ಹಾಯ್, ಹೆಲೋ, ನಮಸ್ತೆ. Bigg boss Kannada ಸೀಸನ್ 12 ಅಂತದ ಹಾಗೆ ಎಲ್ಲರಿಗೂ ಥಟ್ ಅಂತ ಹೊಳೆಯೋದು gilli nata. ಅಷ್ಟರ ಮಟ್ಟಿಗೆ gilli nata ಕನ್ನಡಿಗರ ಮನೆ ಮಾತಾಗಿದ್ದಾರೆ. ಒಳ್ಳೆಯ ಕಾಮಿಡಿ ಟೈಮಿಂಗ್ ಮೂಲಕ ಮೊದಲ ದಿನದಿಂದಲೂ ವೀಕ್ಷಕರಿಗೆ ಮನರಂಜನೆ ನೀಡ್ತಾ ಬಂದಿರೋದು gilli nata. ಯಾವುದೇ ಡಬಲ್ ಮೀನಿಂಗ್ ಕಾಮಿಡಿ ಇಲ್ಲದೆ, ಹೊರಗಿನ ವಿಷಯ ತೆಗೆಯದೆ, ಬಿಗ್ ಬಾಸ್ ಮನೆಯಲ್ಲಿ ಏನೇನ್ ನಡೆಯುತ್ತೋ ಅದನ್ನೇ ಕಾಮಿಡಿಯಾಗಿ ಹೇಳ್ತಾ, ಬೆನ್ನ ಹಿಂದೆ ಮಾತಾಡದೆ ನೇರವಾಗಿ ಕಹಿ ಸತ್ಯ ಕಕ್ಕುವ ಮಾತಿನ ಮಲ್ಲ ಗಿಲ್ಲಿ. ಬಿಗ್ ಬಾಸ್ ಆಟ ಇನ್ನೂ ಕಮ್ಮಿ ಅಂದ್ರೂ 4 ವಾರ ಇದೆ. ಆಗಲೇ ಈ ಬಾರಿ ವಿನ್ನರ್ ಆಗೋದು gilli nata ಅಂತ ಎಲ್ಲರೂ ಮಾತನಾಡ್ಕೊಳ್ತಿದ್ದಾರೆ. ಆದ್ರೆ ಖ್ಯಾತ ಜ್ಯೋತಿಷಿ ನುಡಿದಿರುವ ಭವಿಷ್ಯವೇ ಬೇರೆ. ಹೌದು, ಈಗ ಎಲ್ಲಿ ನೋಡಿದ್ರು, ಯಾರನ್ನೇ ಕೇಳಿದ್ರು Bigg boss Kannada 12 winner Gilli Nata ಅಂತ ಹೇಳೋದು ಸಹಜ. ಆದ್ರೆ ಇದಕ್ಕೆ ವ್ಯತಿರಿಕ್ತವಾದ ಭವಿಷ್ಯವನ್ನ ಖ್ಯಾತ ಜ್ಯೋತಿಷಿ ನುಡಿದಿದ್ದಾರೆ. ಈ ಬಾರಿ gilli nata Bigg boss ಗೆಲ್ಲಲ್ಲ ಅಂತ ಜ್ಯೋತಿಷಿ ಪ್ರಶಾಂತ್ ಕಿಣಿ ಪ್ರಿಡಿಕ್ಟ್ ಮಾಡಿದ್ದಾರೆ. Gilli nata Bigg boss Kannada 12 ಗೆಲ್ಲಲ್ಲ ಅಂತ ಜ್ಯೋತಿಷಿ ಪ್ರಶಾಂತ್ ಕಿಣಿ ಭವಿಷ್ಯ ನುಡಿದಿದ್ದಾರೆ. Bigg boss Kannada 12 ವಿನ್ನರ್ ಆಗೋದು ಓರ್ವ ಮಹಿಳೆ ಅಂತಲೂ ಜ್ಯೋತಿಷಿ ಪ್ರಶಾಂತ್ ಕಿಣಿ ಪ್ರಿಡಿಕ್ಟ್ ಮಾಡಿದ್ದಾರೆ. ಜ್ಯೋತಿಷಿ ಪ್ರಶಾಂತ್ ಕಿಣಿ ಪ್ರಕಾರ ಟಾಪ್ 3 ಸ್ಪರ್ಧಿಗಳಾಗಿ gilli nata, Kavya shaiva, ರಕ್ಷಿತಾ ಶೆಟ್ಟಿ ಹೊರಹೊಮ್ಮಲಿದ್ದಾರಂತೆ. ಜ್ಯೋತಿಷಿ ಪ್ರಶಾಂತ್ ಕಿಣಿ ಅವರ ಟ್ವೀಟ್ ವೈರಲ್ ಆಗ್ತಿದ್ದ ಹಾಗೆ gilli nata ಫ್ಯಾನ್ಸ್ ಸಿಡಿದಿದ್ದಾರೆ. ಗಿಲ್ಲಿ ಗೆಲ್ಲೋದು 200% ಸತ್ಯ. ನಿಮ್ಮ ಈ ಟ್ವೀಟ್ನ ಬುಕ್ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಫಿನಾಲಿಯಲ್ಲಿ ಸಿಗೋಣ. ಯಾರು ಏನೇ ಹೇಳಿದ್ರೂ ಗಿಲ್ಲಿ ಟ್ರೋಫಿ ಗೆಲ್ಲೋದು ಪಕ್ಕ. ಇದು ಓಪನ್ ಚಾಲೆಂಜ್, ಗಿಲ್ಲಿ ಟ್ರೋಫಿ ಎತ್ ಹಿಡಿತಾರೆ ಅಂತ ಫ್ಯಾನ್ಸ್ ಕಾಮೆಂಟ್ ಮಾಡ್ತಿದ್ದಾರೆ. ಗಿಲ್ಲಿ ಹೆಸರಲ್ಲಿ ಪ್ರಚಾರ ತೆಗೆದುಕೊಳ್ಳಲು ಇದೊಂದು ಗಿಮಿಕ್ ಅಷ್ಟೇ. ಒಂದ್ ವೇಳೆ ಗಿಲ್ಲಿ ಗೆದ್ರೆ ನೀವು ಜ್ಯೋತಿಷ್ಯ ಬಿಡ್ತೀರಾ ಅಂತ ಕೆಲವರು ನೇರ ಬಾಣ ಬಿಡ್ತಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.